ಹೊತ್ತಿಂದ ಕಾಯ್ತಿದ್ದೀರಿ. ನಿಮ್ಮೆಲ್ಲರೂ ಕೂಡ ಒಬ್ಬ ದಿಟ್ಟ ಧೀಮಂತ ಮಹಿಳೆಯನ್ನ ನೆನೆಸ್ಕೊಂಡು ಈ ದೇಶದಲ್ಲಿ ಒಂದು ದೊಡ್ಡ ಬದಲಾವಣೆ ತಂದುಕೊಟ್ಟಂತ ಹೆಣ್ಮಗಳನ್ನ ಸ್ಮರಿಸುವಂತ ಒಂದು ಭಾಗ್ಯ ಸಿಕ್ಕಿದಿಲ್ಲ. ಸೊ ನೀವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರೋದಕ್ಕೆ ನಿಮ್ಮೆಲ್ಲರೂ ಕೂಡ ನಾನು ಶುಭವನ್ನು ಹಾರೈಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ನಾನು ವಿದ್ಯಾರ್ಥಿ ನಾಯಕನಾಗಿದ್ದಾಗ ನಾನು ಯೂತ್ ಯೂತ್ ಕಾಂಗ್ರೆಸ್ ಅಲ್ಲಿದ್ದೆ. ನಾವೆಲ್ಲ ದೆಹಲಿಗೆ ಯೂತ್ ಕಾಂಗ್ರೆಸ್ ಸಮಾವೇಶಕ್ಕೆ ಹೋಗ್ತಾ ಇದ್ದೆ. ಇನ್ನೇ ನಾನು ಏರ್ಪೋರ್ಟ್ ಇದನ್ನ ರೈಲ್ವೆ ಸ್ಟೇಷನ್ ಬಿಟ್ಟು ರೈಲಲ್ಲಿ ಹೋಗ್ತಾ ಇದ್ದೆ. ಒಂದು ದೊಡ್ಡ ಸಮಾವೇಶ, ಒಂದು ಹತ್ತು ಹದಿನೈದು ಕಿಲೋಮೀಟರ್ ಹೋಗಿರ್ಬೇಕಷ್ಟೇ. ಈ ರೀತಿ ಬೆಳಗ್ಗೆನೆ ಇಂದಿರಾ ಗಾಂಧಿಯವರ ಮೈ ಮೇಲೆ ಗುಂಡಿನ ದಾಳಿ ನಡೀತು ಅಂತ ಹೇಳಿ ವಿಚಾರ ತಿಳಿತು. ತಕ್ಷಣ ನಿಂತು ಇಡೀ ದೇಶದಲ್ಲೇ ಒಂದು ದೊಡ್ಡ ಗಂಡಾಂತರ, ಇಡೀ ಪ್ರಪಂಚ ನಡುಗ್ಬಿಡ್ತು. ಯಾರು ನಂಬಬೇಕು ಅಂತೇಳಿ, ಸ್ವಂತ ಯಾರು ನಾವು ನಂಬಿಕೊಂಡು ನಮ್ಮನ್ನ ರಕ್ಷಣೆ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ಅಂಥವರೇ ನಮ್ಮನ್ನ ಗುಂಡಿಗೆ ಸತ್ತಾಗ ನಾವು ಯಾರನ್ನು ನಂಬಬೇಕು ಅಂತ ಒಂದು ದೊಡ್ಡ ಪ್ರಶ್ನೆ ಇಡೀ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಚರ್ಚೆಗೆ ಕಾರಣ ಆಯಿತು. ಇವತ್ತು ಇಂದಿರಾ ಗಾಂಧಿಯವರು ಒಬ್ಬ ಧೀಮಂತ ಮಹಿಳೆ, ಈ ದೇಶದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ, ಪ್ರಧಾನಮಂತ್ರಿಯಾಗಿ ನಮಗೆ ಕೊಟ್ಟಂತ ಕಾರ್ಯಕ್ರಮ ಇವತ್ತು ಅವ್ರು ಇಲ್ಲೇ ಹೋಗಿದ್ರು ಕೂಡ ಅವರು ಈ ದೇಶದಲ್ಲಿ ಕೊಟ್ಟಂತ ಪ್ರತಿಯೊಂದು ಕಾರ್ಯಕ್ರಮ ಕೂಡ ಇನ್ನ ಜೀವಂತವಾಗಿ ಇವತ್ತು ಉಳ್ಕೊಂಡಿದೆ. ನಾನು ವಿದ್ಯಾರ್ಥಿ ನಾಯಕರಿದ್ದಾಗ ನನಗೊಂದು ಸ್ಕೂಟರ್ ಬೇಕಾಗಿತ್ತು. ಒಂದು ನಾಲ್ಕೈದು ಸಾವಿರ ರೂಪಾಯಿ ಸ್ಕೂಟರ್ ಅಷ್ಟೇ ಅವತ್ತು ಕಾಲದಲ್ಲಿ. ಅದನ್ನು ತೆಗೆದುಕೊಳ್ಬೇಕಾದ್ರೂ ಕೂಡ ಸಾಲ ತೆಗೆದುಕೊಳ್ಬೇಕಾದ್ರೆ ಐನೂರು ರೂಪಾಯಿನ ಕಟ್ಟಬೇಕಾಯ್ತು ತಿಂಗಳಿಗೆ. ಬಹುಶಃ ಬ್ಯಾಂಕು ನಮಗೆ ಲೋನ್ ಕೊಡ್ತಿರ್ಲಿಲ್ಲ, ಆಧಾರ ಯಾರು ಅಂತ ಕೇಳೋರು. ಸೊ ಬ್ಯಾಂಕಿನ ರಾಷ್ಟ್ರೀಕರಣ ಆದಮೇಲೆ ಆಮೇಲೆ ಬಿಡಿ, ನಾನು ಯಾರೋ ಸೇಟು ಕರ್ಕೊಂಡೋಗಿ ಸೇಟು ಹತ್ರಕ್ಕೆ ಹೋಗಿ ಯಾರು ನನ್ನ ಮಧ್ಯ ಗ್ಯಾರಂಟಿ ಕೊಟ್ಟು ಸ್ಕೂಟರ್ ತಗೊಂಡೆ, ಅದು ಬೇರೆ ವಿಚಾರ. ಆದರೆ ಬ್ಯಾಂಕಿನ ರಾಷ್ಟ್ರೀಕರಣ ಏನು ಇಂದಿರಾ ಗಾಂಧಿಯವರು ಮಾಡಿದ್ರು, ನಮ್ಮ ರಾಜ್ಯದಲ್ಲೇ Canara bank, Vijaya bank, corporation bank, syndicate bank ಇವೆಲ್ಲ ಕೂಡ ನಮ್ಮ ರಾಜ್ಯದಲ್ಲೇ ಹುಟ್ಟಿದ ಬ್ಯಾಂಕ್ ಇವೆಲ್ಲ.
ಯಾರು ಮನೆ ಬಾಗಿಲಿಗೆ ಹೋಗಕ್ ಆಗ್ತಿರ್ಲಿಲ್ಲ. ದೊಡ್ಡ ಶ್ರೀಮಂತರ ಪಾಲಾಗಿ ಮಾತ್ರ ಬ್ಯಾಂಕ್ ಇತ್ತು. ಜನಾರ್ದನ್ ಪೂಜಾರಿ ಅವರು ಆ ಬ್ಯಾಂಕಿನ ಒಬ್ಬ ಖಾತೆಯ ಸಚಿವರಾದ್ಮೇಲೆ ರಸ್ತೆಯಲ್ಲಿ ಬೀದಿ ವ್ಯಾಪಾರ ಮಾಡುತ್ತವ್ರು ಕೂಡ ಹುಡುಕೊಂಡು ಐದು ಸಾವಿರ ಹತ್ತು ಸಾವಿರ ಕೂಡ ಯಾವ ಆಧಾರ ಇಲ್ಲದೆ ಸಾಲ ಕೊಡಬೇಕು ಅಂತೇಳಿ ಆದೇಶವನ್ನು ಮಾಡಿ ಒಂದು ದೊಡ್ಡ ಕ್ರಾಂತಿಕಾರಿ ಬದಲಾವಣೆಯನ್ನು ತಂದು ಆ ಹೆಸರಿನಲ್ಲೇ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆದೆ. ಅಸೆಂಬ್ಲಿ ಸೋತಿದ್ದೆ ನಾನು ಅಷ್ಟೊತ್ತಿಗೆ. ಆಮೇಲೆ ಜಿಲ್ಲಾ ಪಂಚಾಯತಿ ಬಂತು, ಆಮೇಲೆ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಆಯ್ಕೆ ಆದೆ. ಇಂದಿರಾ ಗಾಂಧಿಯವರ ಹೆಸರಲ್ಲಿ ಇವತ್ತು ಎಷ್ಟೋ ಲಕ್ಷ ಜನ ಭೂಮಿಯನ್ನ ಪಡ್ಕೊಂಡಿದ್ದಾರೆ. ಒಂದೊಂದು ತಾಲೂಕಲ್ಲಿ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಎಕರೆ ಕೂಡ ಉಳುವರಿಗೆ ಭೂಮಿ ಆಗ್ಬೇಕು ಅಂತೇಳಿ ಅವರು ದೇವರಾಜ ಅರಸರು ತೆಗೆದುಕೊಂಡಂತ ತೀರ್ಮಾನ ಇದೆಯಲ್ಲ, ಯಾರು ಇಡೀ ದೇಶದಲ್ಲಿ ಇಷ್ಟು ದೊಡ್ಡ ಕ್ರಾಂತಿಕಾರಿ ಬದಲಾವಣೆ ಆಗಿಲ್ಲ. ಮೊನ್ನೆ.